ಶ್ರೀಗೌರಿ ನಟ Karthik Attavar ಮತ್ತು ನಟಿ ಅಮೂಲ್ಯ ಗೌಡ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಶ್ರೀಗೌರಿ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ತಿಕ್ ಅವರು ಹುಟ್ಟಿದ್ದು ಜನವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಅಮೂಲ್ಯ ಅವರು ಹುಟ್ಟಿದ್ದು ಜನವರಿ ಎಂಟು ಸಾವಿರದ ಒಂಬೈನೂರ ತೊಂಬತ್ಮೂರು. ಕಾರ್ತಿಕ್ ಅವರ ವಯಸ್ಸು ಮೂವತ್ತೈದು ವರ್ಷ. ಅಮೂಲ್ಯ ಅವರ ವಯಸ್ಸು ಮೂವತ್ತೊಂದು ವರ್ಷ. ಕಾರ್ತಿಕ್ ಅವರ ಎತ್ತರ ಐದು ಪಾಯಿಂಟ್ ಎಂಟು ಫೀಟ್. ಅಮೂಲ್ಯ ಅವರ ಎತ್ತರ ಐದು ಪಾಯಿಂಟ್ ಐದು ಫೀಟ್. ಕಾರ್ತಿಕ್ ಅವರ ತೂಕ ಎಪ್ಪತ್ತೈದು ಕೆಜಿ. ಅಮೂಲ್ಯ ಅವರ ತೂಕ ಅರವತ್ತು ಕೆಜಿ. ಕಾರ್ತಿಕ್ ಎಜುಕೇಷನ್ ಎಂಜಿನಿಯರಿಂಗ್ ಮಾಡಿದ್ದಾರೆ. ಅಮೂಲ್ಯ ಅವರ education diploma in computer science complete ಮಾಡಿದ್ದಾರೆ. ಕಾರ್ತಿಕ್ ಅವರ ಪ್ರೊಫೆಷನ್ ಆಕ್ಟರ್ ಮತ್ತು ಡಿರೆಕ್ಟರ್. ಅಮೂಲ್ಯ ಅವರ ಪ್ರೊಫೆಷನ್ ಆಕ್ಟ್ರೆಸ್. ಕಾರ್ತಿಕ್ ಅವರ ಹುಟ್ಟಿದ ಸ್ಥಳ ಮಂಗಳೂರು. ಅಮೂಲ್ಯ ಅವರ ಹುಟ್ಟಿದ ಸ್ಥಳ ಮೈಸೂರು. ಕಾರ್ತಿಕ್ ಅವರ hobbies travelling, story writing, reading. Amulya ಅವರ hobbies travelling, modelling, photoshoot. Karthik ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನಾಲ್ಕು ಸಾವಿರದ ನೂರ ಆರು. ಅಮೂಲ್ಯ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಐದು ಲಕ್ಷದ ಮೂವತ್ತ್ಮೂರು ಸಾವಿರ. ಇನ್ನು ಇವರಿಬ್ಬರಲ್ಲಿ ನಿಮಗೆ ಯಾರು ಇಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.